ನಮಸ್ಕಾರ. ಮಾನ್ಯ ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದ ವಾಚನ. ಶೀರ್ಷಿಕೆ ಬ್ರಹ್ಮನಾಯಕ. ಬ್ರಹ್ಮನಾಯಕ. ತಿರುಗಿಸಲಿ ವಿಧಿರಾಯ ನಿಶ್ಚಯಂ ಯಂತ್ರವನು ಚರಿಕೆ ತಾರಾಗ್ರಹಗಳಿಷ್ಟವೋದಂತೆ. ತಿರುಗಿಸಲಿ ವಿಧಿರಾಯ ನಿಶ್ಚಯಂ ಯಂತ್ರವನು ಚರಿಕೆ ತಾರಾಗ್ರಹಗಳಿಷ್ಟವೋದಂತೆ. ಪರಿಹಾಸದಿಂ ಕರ್ಮ ದೈವ ಕೇಕೆಗಳಿಡಲಿ ಸ್ಥಿರ ಚಿತ್ತ ನಿನಗಿರಲಿ ಮಂಕುತಿಮ್ಮ. ಪರಿಹಾಸದಿಂ ಕರ್ಮ ದೈವ ಕೇಕೆಗಳಿಡಲಿ ಸ್ಥಿರ ಚಿತ್ತ ನಿನಗಿರಲಿ ಮಂಕುತಿಮ್ಮ. ಇಲ್ಲಿ ಮಾನ್ಯ ಡಿ ವಿ ಜಿಯವರು ಏನು ಹೇಳ್ತಾರೆ ಅಂದರೆ, ತಿರುಗಿಸಲಿ ವಿಧಿರಾಯ ನಿಶ್ಚಯಂ ಯಂತ್ರವನು ಚರಿಕೆ ತಾರಾಗ್ರಹಗಳಿಷ್ಟವೋದಂತೆ. ಅಂದರೆ ಅವನು ವಿಧಿ ನಮ್ಮ ಜೀವನವನ್ನು ತನಗೆ ಹೆಂಗೆ ಬೇಕೋ ಹಂಗೆ ತಿರುಗಿಸ್ಕೊಳ್ಳಿ, ನಮಗೆ ಅದರಿಂದ ತೊಂದರೆ ಇಲ್ಲ, ನಾವು ಅನುಭವಿಸೋದು ಅನುಭವಿಸಲೇಬೇಕು. ಆ ಯಂತ್ರದಲ್ಲಿ ಚರಿಕೆ ತಾರಾಗ್ರಹಗಳಿಷ್ಟವಾದಂತೆ, ಅವ್ರು ಹೆಂಗೆ ಬೇಕೋ ಹಂಗೆ ನಕ್ಷತ್ರಗಳನ್ನು ಗ್ರಹಗಳನ್ನ ಹೆಂಗೆ ಬೇಕೋ ತಿರುಗಿಸ್ಕೊಳ್ಳಿ. ಪರಿಹಾಸದಿಂ ಕರ್ಮ ದೈವ ಕೇಕೆಗಳಿಡಲಿ ಸ್ಥಿರ ಚಿತ್ತ ನಿನಗಿರಲಿ ಮಂಕುತಿಮ್ಮ. ಅವನು ಆ ಯಂತ್ರವನ್ನು ಹೇಗೆ ಬೇಕೋ ಹಾಗೆ ತಿರುಗಿಸ್ಕೊಳ್ಳಿ, ಏನು ಬೇಕಾದ್ರೂ ಕೇಕೆ ಹಾಕಲಿ, ಇವುಗಳಿಂದ ವಿಚಲಿತನಾಗಬಾರ್ದು. ದೃಢವಾದ ಮನಸ್ಸಿಟ್ಟುಕೊಂಡ್ರೆ ನಿನ್ನ ಮನಸ್ಸಿನ ನೆಮ್ಮದಿ ಕೆಡದೆ ಕೆಲಸ ಸುಗಮವಾಗಿ ಸಾಗುತ್ತೆ ಅನ್ನೋದು ಈ ಕಗ್ಗದ ಸಾರಾಂಶ.